ನಾನು ಕಾಲದ ಮಿತಿಗೆ ಒಳಪಟ್ಟಿರೋ ಮನುಷ್ಯ, ಕಾಲಾತೀತ ಅಲ್ಲ. ಅಂದ್ರೆ ಸಮಯವನ್ನ ನಾನು ಬಹಳ ಎಚ್ಚರಿಕೆಯಿಂದ ಬಳಸಬೇಕಾಗಿದೆ. ಬಹುಶಃ 3 ಬರದ್ರೆ 4 ನಿಮಿಷ ಅಷ್ಟೇ ನಾನು ಮಾತಾಡ್ತೀನಿ. ಇವತ್ತಿನ ಈ ಗೋಷ್ಠಿ ತುಂಬಾ ಅರ್ಥಪೂರ್ಣವಾದದ್ದು. ಮೊಟ್ಟ ಮೊದಲಿಗೆ ಚಂದ್ರಗೌಡ ಕುಲಕರ್ಣಿ ಸರ್ ಅವರ ಕಾವ್ಯದ ಬಗ್ಗೆ ಬಹಳ ಅಧ್ಯಯನಪೂರ್ಣವಾದ ಮಾತುಗಳನ್ನ ನಮ್ಮ ಡಾಕ್ಟರ್ ಯಾಕೊಳ್ಳಿ ಸರ್ ಅವರು ಮಾತಾಡಿದ್ದಾರೆ. ನಿಜ ಹೇಳಬೇಕು ಅಂತಂದ್ರೆ ಬಹುಶಃ ಆ ತರದ ಅಧ್ಯಯನ ಮಾಡಿದ ಮಾತುಗಳನ್ನು ಕೇಳಿಸ್ಕೊಳ್ಳೋ ಅವಕಾಶಗಳು ನಮ್ಗೆ ಹೆಚ್ಚು ಹೆಚ್ಚು ಆಗ್ಬೇಕಾದ ಅಗತ್ಯ ಇದೆ. ಒಂದು. ಎರಡನೇದು, ಈ ತ್ರಿಪದಿ ಛಂದಸ್ಸಿನಲ್ಲಿ ಈ ತರದ ಬಹಳ ಅದ್ಭುತವಾದ ಮತ್ತು ಒಂದು ರೀತಿಯಲ್ಲಿ ಚಾರಿತ್ರಿಕವಾದ ಕಾವ್ಯವನ್ನ ಕಟ್ಟಿಕೊಡುವ ಪ್ರಯತ್ನ ತುಂಬಾ ಅಪರೂಪದ್ದು ಕೂಡ ಹೌದು. ಬಹುಶಃ ಮುಂದಿನ ದಿನಗಳಲ್ಲಿ ನಾವೇನ್ ಮಾಡಬಹುದು ಅಂತಂದ್ರೆ, ನಾನು ಬೆಳಿಗ್ಗೆ ಕೃಷ್ಣಮೂರ್ತಿ ಸರ್ ಜೊತೆಗೆ ಮಾತಾಡ್ತಾ ಇದ್ದೆ. ಒಂದು ಏಕತಾರಿ ಪದ ತಗೊಳ್, ಇದು ಏಕತಾರಿ ತಗೊಳ್ಬೇಕು, ನಾವು ಸುತ್ತಲೂ ಹೀಗೆ ಕೂತ್ಕೋಬೇಕು, ಈ ತರದ ತ್ರಿಪದಿಗಳನ್ನ ನಾವು ಹಾಡ್ತಾ ಅನ್ನೋದು ಅಂತ ಒಂದು ಪದ ಇದೆ, ತ್ರಿಪದಿ ಅನ್ಕೊಂತ ಹೋಗ್ಬೇಕು. ಬಹುಶಃ ಈ ಒಂದು ಸಾಂಸ್ಕೃತಿಕವಾದ ಪ್ರಯತ್ನಗಳು ನಮ್ಮನ್ನು ಇನ್ನೂ ಹೆಚ್ಚು ಗಟ್ಟಿಗೊಳಿಸ್ತವೆ. ಬಹುಶಃ ಆ ಪ್ರಯತ್ನಗಳು ಆಗ್ಲಿ ಅನ್ನೋ ಒಂದು ಆಶಯ ನಾವು ಇಟ್ಕೊಳ್ಬೇಕು ಅಂತ ನನಗೆ ಅನಿಸ್ತಾ ಇದೆ. ಇನ್ನು ಮೂರನೇ ವಿಚಾರ, ಈ ಅನಂತರ ಕವನ ವಾಚನ ಮಾಡಿದ ನಮ್ಮ ಎಲ್ಲಾ ಸ್ನೇಹಿತರು ಬಹಳ ಸಮರ್ಥವಾಗಿ ಕವನ ವಾಚನ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಒಂದು ವಿಚಾರವನ್ನು ಮಾತ್ರ ಪ್ರಸ್ತಾಪ ಮಾಡಿ ನನ್ನ ಮಾತನ್ನು ಮುಗಿಸ್ತೇನೆ. ಈ ನಮ್ಮ ಶಾಲೆಗಳಲ್ಲಿ ಭಾಷೆಯ, ಅದರಲ್ಲೂ ಕನ್ನಡ ಭಾಷೆಯ ಪಾಠ ಮಾಡುವಾಗ ಕಷ್ಟವನ್ನ ಎದುರಿಸುವ ಒಂದು ಭಾಗ ಅಂದ್ರೆ ಪದ್ಯ ಭಾಗ. ನಮಗೆಲ್ಲ ಗೊತ್ತಿರುತ್ತೆ. ಗದ್ಯ ಭಾಗವನ್ನು ನಾವು ಹೇಗೋ ಪಾಠ ಮಾಡ್ಬಿಡ್ತೀವಿ, ಪದ್ಯ ಭಾಗ ಬಂದಾಗ ಏನ್ ಮಾಡ್ಬೇಕು ಅಂತ. ಆವಾಗ ಯಾಕೆ ಆ ಪ್ರಶ್ನೆ, ಯಾಕೆ ಆ ಸಮಸ್ಯೆ ಅಂತ ನಾನು ನಮ್ಮ ಶಿಕ್ಷಕರ ಜೊತೆಗೆ ಅನೇಕ ಸಂವಾದದಲ್ಲಿ ನಾನು ಪ್ರಶ್ನೆ ಮಾಡಿದಾಗ ಅದು ಗೊತ್ತಾದದ್ದು ಏನಂದ್ರೆ, ನಮಗೆ ಹಾಡ್ಲಿಕ್ಕೆ ಬರುದಿಲ್ಲ. ಅಂದ್ರೆ ಏನಾಗಿದೆ, ಒಂದು ಗ್ರಹಿಕೆ, ಪದ್ಯಗಳನ್ನ ಹಾಡ್ಬೇಕು ಅಂತ, ಹಾಡಿನೇ ಒಂದು ಪಾಠ ಮಾಡ್ಬೇಕನ್ನೋ ಒಂದು ಗ್ರಹಿಕೆ ಇದೆ.
ಅಲ್ಲಿ ಒಂದು ಸಣ್ಣ ವಿಚಾರವನ್ನ ನಾವು ಇಲ್ಲಿ ಅರ್ಥ ಮಾಡ್ಕೊಳ್ಬೇಕು. ನಿಜ, ಪದ್ಯಗಳನ್ನ ಹಾಡುವ ಸಾಧ್ಯತೆ ಇದೆ ಮತ್ತು ಹಾಡಿದಾಗ ಸಾಧ್ಯತೆಗಳು ತೆರ್ಕೊಳ್ತಾವೆ, ಇಲ್ಲ ಅಂತಲ್ಲ. ಆದ್ರೆ ವಾಚನಕ್ಕೂ ಅಷ್ಟೇ ಬೆಲೆ ಇದೆ. ನೀವು ಸೊಲ್ಗಿ ಸರ್ ಒಂದ್ ಕಡೆಗೆ ಬರೀತಾರೆ ಕೂಡ, ಕವಿತೆಗಳನ್ನ ಹಾಡುವುದು ಎಷ್ಟು ಮುಖ್ಯನೋ ವಾಚನ ಮಾಡುವುದು ಕೂಡ ಅಷ್ಟೇ ಮುಖ್ಯ. ಹಾಡುವ ಕಲೆ ಹೇಗೆ ಮುಖ್ಯನೋ ವಾಚನ ಕಲೆಯೂ ಕೂಡ ಅಷ್ಟೇ ಮುಖ್ಯ. ಇವತ್ತು ಈ ಮಾತಿಗೆ ಸಾಕ್ಷಿ ನಮ್ಗೆ ಸಿಕ್ತು. ಮೊದಲಿನ ಸ್ನೇಹಿತರು ಬಹಳ ಚೆನ್ನಾಗಿ ಹಾಡಿದ್ರು ಕೂಡ, ಅಂದ್ರೆ ಹಾಡಬಾರ್ದು ಅನ್ನೋದು ನಿಲುವಲ್ಲ, ಅದು ಹಾಡ್ಬೇಕು. ಆದ್ರೆ ಹಾಡಿದ ಸಾಧ್ಯತೆಗಳು ಅರ್ಥದ ದೃಷ್ಟಿಯಿಂದ ಬೇರೆ ಬೇರೆ ದಿಕ್ಕಿನಲ್ಲಿ ಹೋಗ್ತವೆ, ಬೇರೆ ಬೇರೆ ಮಟ್ಟಕ್ಕೆ ಹೋಗ್ತವೆ. ವಾಚನ ನಿಜಕ್ಕೂ ಅದು ಸರಿಯಾದ ರೀತಿಯ ವಾಚನ ಆಗಿದ್ರೆ ನಮ್ಮ ಹೃದಯವನ್ನ ತಟ್ತದೆ. ನಾನೆಲ್ಲ ಇಲ್ಲಿ ಕೂತ್ಕೊಂಡು ತಮ್ಮೆಲ್ಲರನ್ನೂ ಗಮನಿಸ್ತಾ ಇದ್ದೆ. ವಾಚನ ಮಾಡುವಾಗ ಕೂಡ ಅಲ್ಲಿರುವ ಲಯಕ್ಕೆ ಬದ್ಧವಾಗಿಟ್ಕೊಂಡು ಎಲ್ಲ ವಾಚಕರು ವಾಚನ ಮಾಡಿದರು. ಅನೇಕ ಜನ ವಾಚನಕ್ಕೆ ಈ ತಾಳ ಹಾಕಲಿಕ್ಕೆ ಮಾಡ್ತಾ ಇದ್ರು. ಅಂದ್ರೆ ಅದು ಸರಿಯಾದ ವಾಚನ. ಸೊ ಅಂದ್ರೆ ಈ ಸರಿಯಾದ ವಾಚನವನ್ನ ಸಾಧ್ಯ ಮಾಡಿಕೊಡುವ ಶಕ್ತಿ ಶ್ರೀ ಚಂದ್ರೇಗೌಡರವರ ಸಾಹಿತ್ಯದಲ್ಲಿ ಇದೆ ಅಂತ ನಾನು ಹೇಳ್ಬೇಕಾಗಿದೆ. ಕೊನೆಗೆ ಒಂದು ಮಾತು ಹೇಳಿ ಮುಗಿಸ್ತೀನಿ. ನಾನು ರಾಜಕಾರಣಿ ಅಲ್ಲ, ಆದ್ರೆ ಅದ ಆ ಮಾತು ಹೇಳಿ ಮುಗಿಸ್ತಾ ಇದ್ದೀನಿ. ಏನು ಅಂತಂದ್ರೆ, ಯಾವ ನಾಡಿಗೆ ಆರ್ಥಿಕವಾದ ಮತ್ತು ರಾಜಕೀಯವಾದ ಸಾಂಸ್ಕೃತಿಕವಾದ ಬಡತನ ಬರುತ್ತೆ ಅಂತಂದ್ರೆ, ಎಲ್ಲಿ ಕಾವ್ಯ ಅದರಲ್ಲಿ ಒಟ್ಟಾರೆ ಸಾಹಿತ್ಯ ಸತ್ತೋಗ್ಬಿಡುತ್ತೆ, ಆಗ ಮಾತ್ರ ಆ ನಾಡಿನ ದುರ್ದೇಶ ಶುರುವಾಗ್ತದೆ. ಯಾವ ನಾಡಿನಲ್ಲಿ ಸಾಹಿತ್ಯ, ಕಾವ್ಯ ಯಾವ ಎಲ್ಲದೂ ಬಂತು, ಸಾಹಿತ್ಯ ಬೇರೆ ಬೇರೆ ರೀತಿಯಲ್ಲಿ ಜನಗಳ ಮಧ್ಯೆ ಉಳ್ಕೊಳ್ಳುತ್ತೆ, ಆ ಸಮಾಜಕ್ಕೆ ಸಾವಿಲ್ಲ. ನಮಗೀಗ ಕನ್ನಡದ ದೃಷ್ಟಿಯಿಂದ, ಕನ್ನಡ ಮಾಧ್ಯಮ ದೃಷ್ಟಿಯಿಂದ ಸ್ವಲ್ಪ ಮಟ್ಟಿಗೆ ಹಿಂಜರಿಕೆ ಇದೆ. ಆದ್ರೆ ನಮಗಿರುವ ಒಂದು ದೊಡ್ಡ ಆಶಾಕಿರಣ ಏನು ಅಂದ್ರೆ, ಯಾಕಂದ್ರೆ ಆಶಾ ಕಿರಣಗಳು ಇಟ್ಕೊಂಡು ಹೋಗ್ಬೇಕು. ನಾವು ಸೋಲ್ತಾ ಇದ್ದೀವಿ ಸೋಲ್ತಾ ಇದ್ದೀವಿ ಅನ್ನುವ ವಾಸ್ತವ ನಿಜ, ಬಟ್ ಅದೇ ಹೊತ್ತಿಗೆ ಅದು ನೈತಿಕಾತ್ಮಕ ದೃಷ್ಟಿ ಅನ್ನೋದನ್ನು ನಾವು ಅರ್ಥ ಮಾಡಿಕೊಂಡ್ರೆ ಅಲ್ಲಿಂದ ನಮ್ ಶಕ್ತಿ ಬರಲ್ಲ. ನಾವು ಸೋಲ್ತಾ ಇದ್ದೀವಿ ಸೋಲ್ತಾ ಇದ್ದೀವಿ ಅಂದ್ರೆ ಸೋಲ್ತಾ ಹೋಗ್ತೀವಿ. ನಮ್ಮ ಶಕ್ತಿ ಎಲ್ಲಿದೆ ಅಂತ ನಾವು ಗುರುತಿಸ್ಕೊಂಡು ಎಲ್ಲ ರೀತಿಯ ಪ್ರಯತ್ನಗಳನ್ನು ಮಾಡೋದು, ಸರಿಯಾದ ರೀತಿಯಲ್ಲಿ ಕಾವ್ಯ ವಾಚನ ಮಾಡುವಂತಹದ್ದು ಕೂಡ ದೊಡ್ಡ ಹೋರಾಟದ ಒಂದು ಅಂಗಾನೆ ಅಂತ, ಹೋರಾಟದ ಒಂದು ನಿಯಮ ಅಂತ ನಾನು ತಿಳ್ಕೊಂಡಿದ್ದೀನಿ. ಇದೆಲ್ಲ ಸಾಧ್ಯತೆಗಳು ಮತ್ತೆ ಮತ್ತೆ ಚಂದ್ರೇಗೌಡ ಕುಲಕರ್ಣಿ ಸರ್ ಅಂತವರ ಸಾಹಿತ್ಯದಿಂದ ನಮ್ಗೆ ಒದಗಿ ಬರುತ್ತೆ. ಅದನ್ನ ಇನ್ನೂ ಹೆಚ್ಚು ಹೆಚ್ಚು ನಮ್ಮ ಹೃದಯಕ್ಕೆ, ಬುದ್ಧಿಗೆ ನಾವು ತೆಗೆದುಕೊಳ್ಳುವ ಪ್ರಯತ್ನಗಳಾಗಬೇಕು. ಆ ದಿಸೆಯಲ್ಲಿ ಅನೇಕ ವೇದಿಕೆಗಳು ಪ್ರಯತ್ನ ಮಾಡಲಿ ಅನ್ನುವ ಆಶಯದಿಂದ ನನ್ನ ಬಹುಶಃ 3 ಅಥವಾ 4 ನಿಮಿಷ ಮುಗಿಸ್ತಾ ಇದ್ದೀನಿ.
ಚುಟುಕಾದ ಅಧ್ಯಕ್ಷೀಯ ನುಡಿಗಳನ್ನಾಡಿದ ಶ್ರೀ ಶಿವಾನಂದ ಹೊಂಬಾಳ್ ಸರ್ಗೆ ಧನ್ಯವಾದಗಳು.